ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಮಾರುತಿ ನಗರದ ನಿವಾಸಿಗಳ ಕುಂದುಕೊರತೆ ಆಲಿಸಿದ ಕಾಂಗ್ರೆಸ್ ಮುಖಂಡರು. ಹುಬ್ಬಳ್ಳಿ ನಗರದ ಗೋಕುಲ್ ರಸ್ತೆಯ ಮಾರುತಿ ನಗರದ ನಿವಾಸಿಗಳೊಂದಿಗೆ ಇಂದು ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ರಜತ್ ಉಳ್ಳಾಗಡ್ಡಿಮಠ್ ಹಾಗೂ ಡಿಸಿಸಿ ಅಧ್ಯಕ್ಷ ಅಲ್ತಾಫ್ ಹಳೂರ್ ಸಭೆ ನಡೆಸಿ ನಿವಾಸಿಗಳ ಕುಂದುಕೊರತೆ ಆಲಿಸಿದರು. ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸೇರಿದ್ದ ನೂರಾರು ನಿವಾಸಿಗಳು ತಮ್ಮ ಬಡಾವಣೆ ಸ್ಲಂ ಪ್ರದೇಶವಾಗಿದ್ದು, ಇಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವಂತೆ, ಮುಖ್ಯವಾಗಿ 171 ಮನೆಗಳಿಗೆ ಹಕ್ಕುಪತ್ರ ಒದಗಿಸುವಂತೆ ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ರಜತ್ ಉಳ್ಳಾಗಡ್ಡಿಮಠ್, ನಿವಾಸಿಗಳ ಈ ಸಮಸ್ಯೆ ಕಳೆದ 50 ವರ್ಷಗಳಿಂದ ಇದ್ದು, ಈ ಸಮಸ್ಯೆಯ ಬಗ್ಗೆ ಕೂಡಲೇ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರ ಗಮನಕ್ಕೆ ತಂದು ಪ್ರಾಮಾಣಿಕವಾಗಿ ಹಕ್ಕುಪತ್ರ ನೀಡುವ ಕಾರ್ಯ ಮಾಡಿಸಲಾಗುವುದೆಂದು ಹೇಳಿದರು. ಡಿಸಿಸಿ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್ ಮಾತನಾಡಿ, ಮಾರುತಿನಗರ ಪ್ರದೇಶ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬರುತ್ತಿದ್ದು, ಕಳೆದ 30 ವರ್ಷಗಳಿಂದ ಇಲ್ಲಿ ಬಿಜೆಪಿ ಶಾಸಕರೇ ಆಡಳಿತ ಮಾಡುತ್ತಿದ್ದಾರೆ. ಆದ್ದರಿಂದ ಈ ಕಾರ್ಯ ನೆನೆಗೂದಿಗೆ ಬಿದ್ದಿದ್ದು, ಕಾಂಗ್ರೆಸ್ ಶಾಸಕರು ಇದ್ದಿದ್ದರೆ ಇಷ್ಟೊತ್ತಿಗೆ ಹಕ್ಕುಪತ್ರ ಕಾರ್ಯ ಮುಗಿಯುತ್ತಿತ್ತು. ಇದೀಗ ಮೊದಲಿನ ಬಿಜೆಪಿ ಶಾಸಕ ಜಗದೀಶ್ ಶೆಟ್ಟರ್ ಕೂಡ ಕಾಂಗ್ರೆಸ್ಗೆ ಬಂದಿದ್ದು, ಇದೀಗ ನಮ್ಮ ಸರ್ಕಾರ ಇದೆ, ಇಲ್ಲಿಯ ಜನರಿಗೆ ನ್ಯಾಯ ಒದಗಿಸುವ ಕಾರ್ಯ ಮಾಡುತ್ತೇವೆ ಎಂದು ಹೇಳಿದರು. ಈ ವೇಳೆ ನಿವಾಸಿಗಳು ಹಾಗೂ ಮುಖಂಡರಾದ ಸಣ್ಣಪ್ಪ ಮ್ಯಾಗಡಿ, ಶಿವಾನಂದ ವಾಲಿಕಾರ, ಜಗದೀಶ್ ಹುಳ್ಕಲ್, ರಾಜಶೇಖರ್ ಕಾಕಿನವರ, ಆಟೋ ಯೂನಿಯನ್ ರಾಜ್ಯ ಅಧ್ಯಕ್ಷ ಶೇಖರ್ ಮಠಪತಿ, ಗಿರೀಶ್ ಮುಗಬಸ್ತ್ ಸೇರಿದಂತೆ ಅನೇಕರು ಹಾಜರಿದ್ದರು. ಬನೇನೂಡನ ವರದಿಗಾರ ಆಸಿಫ್ ಬಂಕಾಪುರ್.
ಕೊಡ್ಬೇಕಂತ ಹೇಳಿ ಅಪೇಕ್ಷೆ ಪಟ್ಟಿದ್ದೆ. ಈಗ ಸರ್ಕಾರ ಕಾಂಗ್ರೆಸ್ ಪಕ್ಷದ ಇರೋದ್ರಿಂದ 27ನೇ ತಾರೀಕು ಈಗಾಗಲೇ ಅಲ್ತಾಫ್ ಹಳ್ಳೂರ್ ಸಾಹೇಬರು ಸಂತೋಷ್ ಲಾಡ್ ಅವರ ಒಂದು ಅಪಾಯಿಂಟ್ಮೆಂಟ್ ತಗೊಂಡಾರೆ ಬರೋ 27ನೇ ತಾರೀಕಿಗೆ. ಅವಾಗ ತಮ್ಮ ಹಿರಿಯರನ್ನ ಕರ್ಕೊಂಡೋಗಿ ಈ ವಿಷಯನ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಗೊಂಡ್ಬರ್ತೀವಿ. ಆಗಿರುವಂತ ನ್ಯೂನ್ಯತೆ ಏನಂತಂದ್ರೆ, ರಸ್ತೆ ಮೇಲೆ ಮನೆ ಕಟ್ಟಿರಿ ಅಂತ ಹೇಳಿ ನಿಮ್ಗೆ ಹಕ್ಕುಪತ್ರ ಕೊಡಕ್ಕಾಗಿಲ್ಲ. ಅದನ್ನ ಎಲ್ಲರೂ ನೀವು ಹೋರಾಟ ಮಾಡಿ ಅದು ರಸ್ತೆ ಅಲ್ಲ, ಅದು ರೆಸಿಡೆನ್ಷಿಯಲ್ ಅಂತ ಹೇಳಿ ಮಾಡ್ಕೊಂಡಿರಿ. ಈಗ ಏನಾಗ್ಬಿಟ್ಟೈತಿ, ಉತ್ತಾರಿಲ್ಲ, ಜಾಗ ಐತಿ, ಅದಕ್ಕೆ ಉತ್ತಾರ ಒಡೆದು ಬಾರ್ ಎ ಬಾರ್ ಬಿ ಅಂತ ಹೇಳಿ ಮಾಡಿದ್ರೆ ಅವಕಾಶ ಸಿಗ್ತೈತೆ ಅಂತ ಹೇಳಿ ತಮ್ಮ ಸಂಘದ ಪದಾಧಿಕಾರಿಗಳು ಕೇಳ್ಕೊಂಡ್ರು. ಈ ವಿಷಯನ ನಾವು ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದಾಗ ಆದಷ್ಟು ಬೇಗ ಅಧಿಕಾರಿಗಳನ್ನ ಸಭೆಯನ್ನ ಕರೆಸಿ ನಿಮ್ಮಲ್ಲೂ ಒಂದು ನಾಲ್ಕೈದು ಜನ ಪ್ರಮುಖರನ್ನ ಆ ಸಭೆಯೊಳಗೆ ಪಾತ್ರ ಒಳಗೆ ಸೇರಿಸ್ಕೊಂಡು ಅದರ ನ್ಯೂನ್ಯತೆಗಳು ಏನದಾವ, ಏನು ಸಾಧಕಗಳು ಅದಾವ, ಏನು ಬಾಧಕಗಳು ಅದಾವ ಅಂತ ಹೇಳಿ ಚರ್ಚೆ ಮಾಡಿ ಆದಷ್ಟು ಬೇಗ ಈಗ ಇನ್ನೊಂದು ತಿಂಗಳಿಗೆ ಒಂದು ನೀತಿ ಸಂಹಿತೆ ಬಂದ್ಬಿಡ್ತೈತ್ರಿ. MP ಚುನಾವಣೆ ಆದ ನಂತರ ಇದನ್ನ ನಾವು ಪರಿಗಣನೆಗೆ ತಗೋಬೇಕನ್ನುವಂಥ ವಿಷಯನ ಮಾನ್ಯ ಸಚಿವರ ಗಮನಕ್ಕೆ ತಗೊಂಡ್ಬರ್ತೀವಿ. ಆಮೇಲೆ ಈಗಾಗಲೇ ಬೆಂಗೇರಿ ಜೋಪಡಿಪಟ್ಟಿಯೊಳಗ 215 ಮನೆಗಳೊಳಗ ಕೆಲವೊಂದಿಷ್ಟು ಜನ DD ರಕಮನ್ನ ಕಟ್ಟಿಲ್ಲ, ಕಟ್ಟರೆ ಅವ್ರದ್ದು ಕೂಡ ಹಕ್ಕುಪತ್ರ ನಾವು ಆದಷ್ಟು ಬೇಗ ಕೊಡ್ತೀವಿ. 7-8 ತಿಂಗಳುಗಳ ಹೋರಾಟದ ಫಲವಾಗಿ ಇವತ್ತು ಅದು ಸಿಕ್ಕೈತಿ. ನಿಮಗೂ ಕೂಡ ಇವತ್ತು ನಾವು ಪ್ರಾರಂಭ ಮಾಡಿದಪ್ಪ ಅಂತಂದ್ರೆ ಆದಷ್ಟು ಬೇಗ ನಿಮ್ಗೆ ಅದು ಸಿಗಲಿ ಅಂತೇಳಿ ಆ ಭಗವಂತನಲ್ಲೂ ಪ್ರಾರ್ಥಿಸಿ, ಆದಷ್ಟು ಬೇಗ ಈ ಸಭೆಗಳನ್ನ ಆಯೋಜಿಸಿ ಅದನ್ನ ಮುಕ್ತಾಯಗೊಳ್ಳುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.